ಇನ್ಫೋ ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ಅನುದಾನಿತ ಪ್ರೌಢಶಾಲೆ ಮತ್ತು ಹೈಸ್ಕೂಲಿಗೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರ ವೇಳೆಯಲ್ಲಿ ನೀಡಿದಂಥ ಡೇಟಾ ಇಲ್ಲಿ ನಾವು ನೋಡ್ಬೋದು. ಆ, ಅನುದಾನಿತ, ಇದು ಗೌರ್ಮೆಂಟ್ ಅಲ್ಲ, ಅನುದಾನಿತ ಅಂತಂದರೆ ಸರ್ಕಾರದ ಅನುದಾನವನ್ನು ಪಡೆದು ನಡೀತಾ ಇರುವಂತಹ ಪ್ರೌಢಶಾಲೆ ಮತ್ತು ಪಿ ಯು ಕಾಲೇಜ್ಗಳಿಗೆ ಸಂಬಂಧಪಟ್ಟಂತೆ. ಇಲ್ಲಿ ಫಸ್ಟ್ ಪ್ರಶ್ನೆ ಏನು ಅಂತಂದರೆ, ಎಷ್ಟು ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜುಗಳಿದ್ದಾವೆ ಅನುದಾನಿತ ಅನುದಾನ ಆ, ಶಾಲೆಗಳು ಅಂತ ಕೇಳಿದಾಗ, ಪ್ರೌಢಶಾಲೆಗಳು ಮೂರು ಸಾವಿರದ ಏಳ್ನೂರ ಐವತ್ತೆಂಟು ಮತ್ತು ಪದವಿ ಪೂರ್ವ ಕಾಲೇಜುಗಳು ಒಂಬೈನೂರ ಎಂಬತ್ತು ಅಂತ ಹೇಳ್ತಾರೆ. ನಂತರ ಅದರಲ್ಲಿ ಎಷ್ಟು ಜನ ಬೋಧಕ ಬೋಧಕೇತರ ಕೆಲಸ ಮಾಡ್ತಿದ್ದಾರೆ ಅಂತ ಕೊಡ್ತಾರೆ. ಇಲ್ಲಿ ಡೀಟೇಲ್ ಆಗಿ ನೋಡ್ತಾ ಬರ್ತಾರೆ. ಪ್ರೌಢಶಾಲೆಯಲ್ಲಿ ಇಪ್ಪತ್ತೊಂದು ಸಾವಿರದ ಎಂಟುನೂರ ನಾಲ್ಕು ಬೋಧಕ ಹುದ್ದೆಗಳು, ಆ, ಪದವಿ ಪೂರ್ವ ಕಾಲೇಜುಗಳಲ್ಲಿ ನಾಲ್ಕು ಸಾವಿರದ ಎಪ್ಪತ್ತೈದು ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು ಬೋಧಕ ಹುದ್ದೆಗಳು ಇದ್ದಾವೆ. ನಂತರ ಇಲ್ಲಿ ಒಂದು ಪ್ರಶ್ನೆ ಬರೋದು ಏನು ಅಂತಂದರೆ, ಆ, ಈ ಖಾಲಿ ಇರುವಂಥ ಬೋಧಕ ಹುದ್ದೆಗಳನ್ನು ನೀವೇನಾದರೂ ತುಂಬಿದ್ದೀರಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಇಲ್ಲಿ ಇವ್ರು ಏನು ಹೇಳ್ತಾರೆ ಅಂತಂದರೆ, ಎರಡು ಸಾವಿರದ ಹದಿನೈದರಿಂದ, ಓಕೆ, ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಹದಿನೈದರಿಂದ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡು, ಅಂದರೆ ಇಲ್ಲಿ ಏಳು ವರ್ಷದವರೆಗೆ, ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹದಿನೈದರಿಂದ ಇದು ಇಪ್ಪತ್ತೆರಡರವರೆಗೆ ಆ, ಒಟ್ಟು ಖಾಲಿ ಇರುವಂಥ ಹುದ್ದೆಗಳ ವಿವರ ಅವರು ಹೇಳ್ತಾ ಬರ್ತಾರೆ. ಪ್ರೌಢಶಾಲೆಗಳಲ್ಲಿ ಆರು ಸಾವಿರದ ಇಪ್ಪತ್ತೆರಡು, ಪದವಿ ಪೂರ್ವ ಕಾಲೇಜುಗಳಲ್ಲಿ ಎರಡು ಸಾವಿರದ ಒಂದೂರ ಅರವತ್ತೊಂಬತ್ತು ಹುದ್ದೆಗಳು ಖಾಲಿ ಇದ್ದಾವು ಅಂತ ಹೇಳ್ತಾ ಬರ್ತಾರೆ. ಇದು ಏನು, ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತೆರಡರವರೆಗೆ ಇಲ್ಲಿ ನಿವೃತ್ತಿ, ಮರಣ ಅಥವಾ ರಿ ರಿಸೈನ್ ಮಾಡಿ ಹೋದಂಥ ಹುದ್ದೆಗಳು ಅಂತ ಇವರು ಮೆನ್ಷನ್ ಮಾಡ್ತಾ ಬರ್ತಾರೆ. ಹಾಗಿದ್ರೆ ಅವ್ರು ಹೇಳ್ತಾರೆ, ಈ ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ನೀವೇನಾದರೂ ಕೆಲಸವನ್ನು ಮಾಡಿದ್ದೀರಾ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಇದಕ್ಕೆ ಇವರು ಇಲ್ಲಿ ಪ್ರಶ್ನೆಗೆ ಉತ್ತರವನ್ನು ನೀಡ್ತಾ ಬರ್ತಾರೆ. ಏನು ಅಂತಂದರೆ, ಎರಡು ಸಾವಿರದ ಹದಿನಾರರ ನಂತರ ಅವಧಿಯಲ್ಲಿ ಖಾಲಿಯಾದಂತಹ, ಅಂದರೆ ಎರಡು ಸಾವಿರದ ಹದಿನೈದರ ನಂತರದಲ್ಲಿ, ಓಕೆ, ಎರಡು ಸಾವಿರದ ಹದಿನೈದರ ನಂತರದಲ್ಲಿ ಏನು ಖಾಲಿಯಾಗಿದ್ದ, ಎರಡು ಸಾವಿರದ ಇಪ್ಪತ್ತೆರಡರ ತನಕ ಖಾಲಿ ಆದಂಥ ಹುದ್ದೆಗಳಿಗೆ ಇನ್ನೂ ಆ, ಆರ್ಥಿಕ ಇಲಾಖೆ ಅನುಮೋದನೆಯನ್ನು ಕೊಟ್ಟಿಲ್ಲ. ಆದರೆ ಎರಡು ಸಾವಿರದ ಹದಿನೈದರ ಹಿಂದಿನ ಸೆಕ್ಷನ್ನಲ್ಲಿ ಏನಿಲ್ಲ ಖಾಲಿ, ಆ, ನಿವೃತ್ತಿ, ಮರಣ, ರಾಜೀನಾಮೆಯಿಂದ ಖಾಲಿಯಾದಂಥ ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಿದೆ. ಅವುಗಳೇನು ಮಾಡ್ತಾ ಬರ್ತಿದ್ದಾರೆ, ಆ ಏಡೆಡ್ ಕಾಲೇಜ್ನವರು, ಆ ಏಡೆಡ್ ಪಿ ಯು ಕಾಲೇಜ್ನವರು ತುಂಬ್ತಿದ್ದಾರೆ. ತಮಗೆಲ್ಲ ಗೊತ್ತಿದೆ. ನಾನು ಸಹಿತ ಆ, ಭಾಳಷ್ಟು ಏಡೆಡ್ ಕಾಲೇಜ್ ಮತ್ತು ಏಡೆಡ್ ಪಿ ಯು ಕಾಲೇಜ್ಗಳ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದೀನಿ ಮತ್ತು ಗ್ರೂಪನ್ನು ಮಾಡಿಟ್ಟಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಸಹಿತ ಜಾಯಿನ್ ಆಗ್ಬೋದು. ಆ ಗ್ರೂಪಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪದ್ದು. ನೀವು ನೀವು ಸಹಿತ ಜಾಯಿನ್ ಆಗ್ಬೋದು. ಅದರಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಂತ. ಹೀಗಾಗಿ ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತೆರಡರ ತನಕ ಇನ್ ಇದಕ್ಕೆ ಆರ್ಥಿಕ ಇಲಾಖೆಯವರು ಯಾವುದೇ ರೀತಿಯಾದಂಥ ಅನುಮೋದನೆ ಕೊಟ್ಟಿಲ್ಲ. ಈ ಅನುಮೋದನೆ ಕೊಟ್ಟ ನಂತರ ಇಷ್ಟು ಹುದ್ದೆಗಳನ್ನು ತುಂಬ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಈ ಒಂಥರ ಈ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಆಕಾಂಕ್ಷಿಗಳಿಗಿದಂಥ ಖುಷಿ ಸುದ್ದಿ. ನಿಮ್ಮ ನಿಮ್ಮ ಸ್ಥಳೀಯವಾಗಿ ಯಾವ್ಯಾವ ಏಡೆಡ್ ಕಾಲೇಜ್ಗಳಿದೆ, ಏಡೆಡ್ ಹೈಸ್ಕೂಲ್ ಇದೆ, ಅಲ್ಲಿ ನೀವು ಕೇಳಿಕೊಂಡು ಈಗಲೇ ಜಾಯಿನ್ ಆಗ್ಬೋದು. ಯಾಕಂದರೆ ಇನ್ನೂ ಒಂದು ಐದಾರು ವರ್ಷದಲ್ಲಿ ಅದಕ್ಕೆ ಆ, ಅನುದಾನ ಕೊಡುವಂಥ ಚಾನ್ಸಸ್ ಇರ್ತದೆ. ಹೀಗಾಗಿ ನೀವು ಅಲ್ಲಿ ಹೋಗೋಕ್ಕಿಂತ ನಿಮ್ಮ ಸ್ಥಳೀಯವಾದಂಥ ಮ್, ಊರಲ್ಲೇ ಇರುವಂಥ ಕಾಲೇಜುಗಳಿಗೆ ನೀವು ಅಪಾಯಿಂಟ್ಮೆಂಟ್ ಆಗುವಂಥ ಚಾನ್ಸಸ್ ಇದೆ. ಒಂದು ಐದಾರು ವರ್ಷ ಏನೋ ಖಾಲಿ ಕೆಲಸ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಹೀಗಾಗಿ ಇದು ಯಾರು ಪ್ರೌಢಶಾಲಾ ಆಕಾಂಕ್ಷಿಗಳು ಮತ್ತು ಪದವಿ ಪೂರ್ವ ಆಕಾಂಕ್ಷಿಗಳಿದೆಲ್ಲ, ಇಷ್ಟು ಹುದ್ದೆಗಳನ್ನು ಹಂತ ಹಂತವಾಗಿ ಏನು ಮಾಡ್ತಾರೆ ಸರ್ಕಾರದವರು ತುಂಬ್ತಾ ಹೋಗ್ತಾರೆ. ಓಕೆ, ಈ ಎರಡು ಸಾವಿರದ ಹದಿನೈದರ ಹಿಂದಿನ ಹುದ್ದೆಗಳನ್ನು ಈಗೆಲ್ಲ ಕಾಲ್ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ವಿಡಿಯೋವನ್ನು ಜಸ್ಟ್ ಮಾಹಿತಿಗಾಗಿ ನಾನು ಮಾಡಿದ್ದು. Okay, thank you.